ತಿರ್ಸೆಕಲ್ಲು, ಲಿಂಬೆಹಣ್ಣು, ಬಾಣಲೆ. ಏನಂದರೆ ತಿರ್ಸೆಕಲ್ಲಲ್ಲಿ ಚಟ್ನಿ ರುಬ್ಬಿದ್ದೀನಿ ಅಂತ ಅರ್ಥ. ನಮಸ್ಕಾರ, ನಾನಿದಿನ ವಿಭಿನ್ನ ರೀತಿಯಾಗಿ ಒಂದು ಲಿಂಬೆಹಣ್ಣಿನ ಚಟ್ನಿ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿದೆ. ಇದು ಹಳೇ ಕಾಲದ್ದು ನಮ್ಮ ಮಲೆನಾಡಿನ ಚಟ್ನಿ. ನೋಡಿ, ಇಷ್ಟು ತಗೊಂಡ್ರೆ ಸಾಕು. ಇಷ್ಟು ತಗೊಂಡು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡ್ರೆ ಊಟ ಸೇರದಿದ್ದವ್ರಿಗೆ ಸಹಿತ ಸೇರುತ್ತೆ. ಅದ್ರ ಜೊತೆಗೆ ಹಪ್ಪಳ, ಸೌತೆಕಾಯಿ, ಈರುಳ್ಳಿ ಎಲ್ಲ ನಂಚ್ಕೊಬೇಕು. ಅದ್ರ ರುಚಿ ಯಾಕೆ ಹೇಳ್ತೀರಿ, ಉಂಡೋರಿಗೆ ಮಾತ್ರ ಗೊತ್ತಾಗುತ್ತೆ. ಇದೆಲ್ಲ ನಮ್ಮ ಮಲೆನಾಡೋರಿಗೆ ಸರಿ. ತಿರ್ಸೆಕಲ್ಲು ಇರಲಿಲ್ಲ ಅಂದರೆ ಗ್ರೈಂಡ್ರಾರು ಇರುತ್ತೆ. ಗ್ರೈಂಡ್ರಲ್ಲಿ ರುಬ್ಬಿರೋ ಸ್ವಲ್ಪ ಇದೇ ಟೇಸ್ಟೇ ಬರುತ್ತೆ. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ಆಮೇಲೆ ಬಾಣಲೆ ಇಟ್ಟಿದ್ದೀನಿ, 5 ಒಣಮೆಣಸನ್ನ ಹಾಕಿದ್ದೀನಿ. ಒಣಮೆಣಸು ಯಾವಾಗಲೂ ಕಟ್ ಮಾಡಿ ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಹಾಗೆ ಒಣಮೆಣಸು ಚೆನ್ನಾಗಿ ಫ್ರೈ ಆಗಬೇಕು, ಹಾಗಿದ್ರೆ ಮಾತ್ರ ಯಾವುದೇ ಅಡುಗೆ ಅದು ಟೇಸ್ಟ್ ಜಾಸ್ತಿ. ಈಗ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾಲ್ಗೆ ಅಗ್ರ ಆದರೆ ಊಟ ಸೇರಲ್ಲ. ಆವಾಗ ಈ ಲಿಂಬೆಹಣ್ಣು, ಕಂಚಿ ಹಣ್ಣು ಎಲ್ಲ ತಿಂದರೆ ಊಟ ಚೆನ್ನಾಗಿ ಸೇರುತ್ತೆ, ಅಗ್ರ ಎಲ್ಲ ಹೋಗುತ್ತೆ. ಈಗ ನೋಡಿ, ಒಣಮೆಣಸನ್ನ ಸ್ವಲ್ಪ ಸಣ್ಣ ಉರಿಲಿ, ಈ ಬೀಜ ಇರುತ್ತಲ್ಲ ಒಣಮೆಣಸಿಂದ, ಇದು ಫುಲ್ಲು ಬಣ್ಣ ಚೇಂಜ್ ಆಗಬೇಕು. ಆವಾಗಲೇ ಒಣಮೆಣಸು ಹುರಿದಿದ್ದು ಹದ ಗೊತ್ತಾಗೋದು. ಹಾಗೆ ಚಟ್ನಿ ಎಲ್ಲ ಸ್ವಲ್ಪ ಖಾರ ಖಾರ ಇದ್ದರೆ ಟೇಸ್ಟ್ ಜಾಸ್ತಿ. ಹೀಗೆ ಹೆಚ್ಚಾಗಿ ಕೆಲವರು ಉದ್ದಿನಬೇಳೆ ಹಾಕ್ತಾರೆ, ನಾನಿಲ್ಲಿ ಜೀರಿಗೆ ಹಾಕ್ತೀನಿ ಒಂದು ಅರ್ಧ ಸ್ಪೂನ್. ಬೇಗ ಫ್ರೈ ಆಗುತ್ತೆ, ಈಗ ಪಟಪಟ ಅಂತಿದೆ. ಹಾಗೆ ಒಣಮೆಣಸಿನ್ಕಾಯಿ ಬೀಜನೂ ಅಷ್ಟೇ ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಯ್ತಲ್ವ, ಗರಂ ಆಗಿದೆ ಒಣಮೆಣಸು. ಗ್ಯಾಸ್ ಆಫ್ ಮಾಡಿಬಿಡು. ಈಗ ಒಂದು ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಸಾಕು. ಲಿಂಬೆಹಣ್ಣು ಅಂತ ಭಾಗ ಮಾಡಿದ ಮೇಲೆ ಈ ತಿರುಳನ್ನು ತೆಗಿಬೇಕು. ಇಷ್ಟು ತೆಗಿಯೋಣ, ತಿರುಳು ಆಗ್ಬಿಡುತ್ತೆ. ಈ ತಿರುಳು ತೆಗೆದ್ಮೇಲೆ ಸ್ವಲ್ಪ ಸಣ್ಣಕ್ಕೆ ಹೆಚ್ಚೋಣ ಲಿಂಬೆಹಣ್ಣು, ಯಾಕಂದರೆ ಚಟ್ನಿಗೆ ರುಬ್ಬಬೇಕಾದ್ರೆ ಇದು ನಯಸ್ಸಾಗಬೇಕು. ದೊಡ್ಡ ಹೋಳಿದ್ರೆ ನಯಸ್ಸಾಗಲ್ಲ. ಆಯ್ತು ನೋಡಿ, ಲಿಂಬೆಹಣ್ಣು, ಒಣಮೆಣಸು, ಜೀರಿಗೆ, ಕಾಯಿ, ಅದ್ರ ಜೊತೆಗೆ ಕಲ್ಲುಪ್ಪು ಹಾಕಿದ್ದೀನಿ. ಈಗ ರುಬ್ಬೋಣ. ನಾನು ಹೆಚ್ಚಾಗಿ ಈ ಥರ ಚಟ್ನಿನ ತಿರ್ಸೆ ಕಲ್ಲಲ್ಲಿ ರುಬ್ತೀನಿ. ತಿರ್ಸೆ ಕಲ್ಲು ಇರಲಿಲ್ಲ ಅಂದರೆ ಮಿಕ್ಸಿಗೆ ಹಾಕೋಕ್ಕಿಂತ ಗ್ರೈಂಡ್ರಿಗೆ ಹಾಕಿ ತುಂಬ ಟೇಸ್ಟು. ಎಲ್ಲ ತಿರ್ಸೆ ಕಲ್ಲಿಗೆ ಹಾಕಿದ್ದೀನಿ. ಈಗ ಫಸ್ಟು ಲಿಂಬೆ ಹೋಳು ಹಾಕಿದ್ದೀನಿ. ಈಗ ಲಿಂಬೆ ಹಣ್ಣು ಹಾಕಿರೋದ್ರಿಂದ ಅದ್ರಲ್ಲಿ ಹುಳಿ ಇರುತ್ತಲ್ಲ, ಹಾಗಾಗಿ ನೀರು ಹಾಕೋದು ಬೇಡ. ಫಸ್ಟ್ ಒಂದು ಸ್ವಲ್ಪ ನಯಸ್ಸಾಗಬೇಕು. ನೋಡಿ, ಮೆಣಸಿನ್ಕಾಯಿ ಎಲ್ಲ ಎಷ್ಟು ಗರಂ ಹುರಿದಿದ್ದಕ್ಕೆ ನೋಡಿ, ಬೇಗ ರುಬ್ಬುತ್ತೆ. ನೀರು ಹಾಕ್ತೀನಿ ಒಂದು 2 ಸ್ಪೂನ್ ಅಷ್ಟೇ. ಅನ್ನ ಕಲಿಸ್ಕೊಳ್ಳೋದಲ್ಲದೆ ಕುತ್ತಿಗೆ ಅಕ್ಕಿ ಗಂಜಿಗೆ ತುಂಬ ಟೇಸ್ಟ್ ಆಗುತ್ತೆ. ಆಮೇಲೆ ಜ್ವರ ಬಂದಾಗ, ಅಜೀರ್ಣವಾದಾಗ ಈ ಥರ ಚಟ್ನಿ ನಂಚ್ಕೊಂಡು ಊಟ ಮಾಡಬೇಕು. ಬಾಯಿ ರುಚಿ ಕೆಟ್ಟು ಹೋದಾಗ ಅಂದರೆ ಒಂದು ಚೂರು ಲಿಂಬೆ ಹೋಳಿದ್ರು ಏನಾಗಲ್ಲ, ಅದು ಬಾಯಿಗೆ ಸಿಕ್ಕಿದಾಗ ಒಂಥರ ಟೇಸ್ಟ್ ಆಗುತ್ತೆ ನೋಡಿ. ಹೀಗೆ ಮುದ್ದೆ ಮಾಡಿ ತೆಗಿಯೋದು ಅಂದರೆ.
ನೀರು ಅಷ್ಟೇ ಜಾಸ್ತಿ ಹಾಕಬಾರ್ದು, ಒಂದು 2 ಸ್ಪೂನಷ್ಟು ಮಾತ್ರ ಹಾಕಿ ತೆಗಿಬೇಕು ಇಷ್ಟೇ. ಈ ಕಲ್ಲಿಗೆ ಹಿಡ್ದಿರುತ್ತಲ್ಲ ಎಲ್ಲ ಹಿಂಗೆ ಮಾಡಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದರೊಳಗೆ ಈ ಚಟ್ನಿ ಹಾಕಿ ಇಲ್ಲೇ ಮಿಕ್ಸ್ ಮಾಡಿಬಿಡ್ಬೇಕು. ಚಟ್ನಿ ಇಷ್ಟು ಗಟ್ಟಿ ಇರಬೇಕು. ಆಮೇಲೆ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕೋಣ. ಹಾಗೆ ಕರಿಬೇವು ಹಾಕೋಣ. ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಬೇಕು, ಆವಾಗಲೇ ಟೇಸ್ಟು. ಒಗ್ಗರಣೆ ಹಾಕೋಣ. ಸಾಸಿವೆ ಕಾಳು 1 ಸ್ಪೂನ್ ಹಾಕಬೇಕು. ಅಂದರೆ ಅಡುಗೆ ಯಾವುದೇ ಅಡುಗೆಗಾದರೂ ಅಷ್ಟೇ ಸಾಸಿವೆ ಕಾಳು ಹಾಕಿದರೆ ಮೇಲೆ ಕಾಣಂಗಿರಬೇಕು. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಇದಕ್ಕೆ ರುಬ್ಬಿದ ಚಟ್ನಿನ ಹಾಕೋಣ. ಒಗ್ಗರಣೆ ಜೊತೆ ಒಂದ್ಸರಿ ಮಿಕ್ಸ್ ಮಾಡಿ ಒಂದ್ಸರಿ. ನೋಡಿದ್ರಲ್ಲ ರುಚಿ ರುಚಿಯಾದ ಲಿಂಬೆಹಣ್ಣಿನ ಚಟ್ನಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.